ಬಟ್ ರಂಗಪಯಣ ಶುರುವಾಗಿ 15 ವರ್ಷಗಳ ಕಾಲ. ಸಾತ್ವಿಕ ಸಪ್ರೇಟ್ ತಂಡ, ರಂಗಪಯಣ ಸಪ್ರೇಟ್ ತಂಡ. ನಮ್ಮ ತಂದೆ ಅಂತೂ ಕರ್ನಾಟಕದ ಏನೋ ಮೂಲೆ ಮೂಲೆ ತಲುಪಿದಂತಹ ಮಹಾನ್ ಗಾಯಕರು ಶ್ರೀಯುತ Gururaj Hoskote ಅಂತಂತೇಳಿ.
ಗುರುರಾಜ್.
ಸಮಸ್ತ ಕರ್ನಾಟಕದ ಮೂಲೆ ಮೂಲೆಗಳನ್ನು ರೀಚ್ ಆದಂತ ಹೆಮ್ಮೆ, ಕರ್ನಾಟಕದ ಮೂಲೆ ಮೂಲೆ ನೀರು ಕುಡಿದಂತ ಹೆಮ್ಮೆ. ನಾಗೇಂದ್ರ ಪ್ರಸಾದ್ ಸರ್, ನಾನು ರಂಗಭೂಮಿಲೆಲ್ಲ ಕೆಲಸ ಮಾಡ್ತಾ ಇದ್ನಲ್ಲ.
ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಾಶ್ರೀ ಐನಾಪುರ್. ಇವತ್ತು ನಮ್ಮ ಜೊತೆಗೆ ಮಹಿಳಾ ಪ್ರಧಾನ ನಾಟಕಗಳ ಮುಖಾಂತರ ಗುರುತಿಸಿಕೊಂಡಿರುವ ಸಾತ್ವಿಕ ರಂಗಪಯಣದ ರೂವಾರಿ, ಗಾಯಕ, ನಾಯಕ, ಸಂಗೀತ ನಿರ್ದೇಶಕ Rajguru Hoskote ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ನಮಸ್ತೆ ಸರ್, ಹೇಗಿದ್ದೀರಿ?
ನಮಸ್ತೆ, ನಮಸ್ಕಾರ. ಆರಾಮಾಗಿದ್ದೀನಮ್ಮ, ತುಂಬ ಚೆನ್ನಾಗಿದ್ದೀನಿ.
ಹೇಗೆ ನಡೀತಿದೆ ಸರ್ ನಿಮ್ಮ ಸುದೀರ್ಘ ರಂಗಪಯಣ? ಒಂದು ಹೊಸ ಕ್ರಾಂತಿಯನ್ನೇ ರಂಗಭೂಮಿಯಲ್ಲಿ ಏರ್ಸಿದ್ದೀರಿ, ಹೇಗೆ ಅನಿಸ್ತಾ ಇದೆ?
ಹೌದು, ರಂಗಭೂಮಿಯಲ್ಲಿ ಕ್ರಾಂತಿ 19 ವರ್ಷ ಆಗ್ತಾ ಬಂತು, 19 ವರ್ಷ, 20, 21 ವರ್ಷದ ತನಕ ನಡೀತಾ ಬಂತು.
22.
ಬಟ್ ರಂಗಪಯಣ ಶುರುವಾಗಿ 15 ವರ್ಷಗಳ ಕಾಲ ಬಂತು. ಅದಕ್ಕಿಂತ ಮುಂಚಿತವಾಗಿ ಸಾತ್ವಿಕ ಪ್ರಾರಂಭವಾಗಿದ್ದು ರಂಗಭೂಮಿಯಲ್ಲಿ. ನಾನು ಕಾಲೇಜಿನ ದಿನಗಳ ನಂತರ ಸಾತ್ವಿಕವನ್ನ ಶುರು ಮಾಡಿದಂಥದ್ದು. ಕಾಲೇಜಿನ ವಿದ್ಯಾರ್ಥಿಗಳಲ್ಲಿ ಇವಾಗಿನ ನಿರ್ದೇಶಕರಾದಂತಹ ಸುಜಯ್ ಶಾಸ್ತ್ರಿ, ಸಂಗೀತ ನಿರ್ದೇಶಕ ಆದಂತಹ ಪ್ರದೀಪ್ BV, ಅವರೆಲ್ಲ ನಮ್ಮ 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 ಸರ್ಕಲ್, ನಮ್ಮ ನಮ್ಮ ಪ್ರಮೋದ್ ಶೆಟ್ಟರು, ಆಮೇಲೆ MG Naveen ಅಂತಂತೇಳಿ ಒಂದಷ್ಟು ದೊಡ್ಡ ಬಳಗ ಇದೆ.
ಓಕೆ.
ಹೊಸ ಇತ್ತೀಚಿನ ದಿನಗಳಲ್ಲಿ ಕ್ಯಾಮ್ರಾಮನ್ ಆದಂತಹ ಸುನೀತ್ ಹಲ್ಗೇರಿ. ಸೊ ಹಿಂಗೆ ಹಲವಾರು ಜನಗಳ ಜೊತೆಗೆ ನಾನು ನಯನಳ ಜೊತೆಗೆ ಜೀವನ ಶುರು ಮಾಡಿದಾಗಿಂದ ಅದು ಸಾತ್ವಿಕ ರಂಗಪಯಣ ಎರಡೂ ಸೇರ್ತಾ ಹೋಯ್ತು. ರಂಗಪಯಣ ನಯನ ನಡ್ಸ್ಕೊಂಡ್ ಬರ್ತಾ ಇದ್ಲು, ನಾನು ಸಾತ್ವಿಕ ನಡ್ಸ್ಕೊಂಡ್ ಬರ್ತಾ ಇದ್ದೆ.
ಎರಡು ಜೊತೆಗೆ.
ಸೊ ಸಾತ್ವಿಕದ ರಂಗಪಯಣ ಆಗೋದಕ್ಕೆ ಶುರು ಆಗೋಯ್ತು.
ಏನದು ಸಾತ್ವಿಕ ರಂಗಪಯಣ?
ಸಾತ್ವಿಕ ಸಪ್ರೇಟ್ ತಂಡ, ರಂಗಪಯಣ ಸಪ್ರೇಟ್ ತಂಡ. ಸಾತ್ವಿಕ ಅವಾಗಲೇ ಹೇಳ್ದಂಗೆ ಕಾಲೇಜಿನ ದಿನಗಳಲ್ಲಿ ಸಾತ್ವಿಕ ಅಂತ ಒಂದು ಹೆಸರಿಟ್ಕೊಂಡು ಶುರು ಮಾಡಿದಂಥ ತಂಡ. ರಂಗಪಯಣ ನಯನ ನಡ್ಸ್ಕೊಂಡು ಹೋಗ್ತಾ ಇದ್ಲು.
ಓಕೆ.
ಸೊ ಇಬ್ರು ಮದುವೆ ಆದ್ಮೇಲೆ ಅದು ಬೇರೆ ಬೇರೆ ಆಗೋದು ಬೇಡ ಅಂತಂತೇಳಿ ಸಾತ್ವಿಕ ರಂಗಪಯಣ, ಸಾತ್ವಿಕವಾದಂಥ ರಂಗಪಯಣ ಆಗ್ಲಿ ಅಂತಂತೇಳಿ ನಡೀತಾ ಬಂತು.
ರಂಗ
ಅದು ಸಾತ್ವಿಕ ರಂಗಪಯಣ ಶುರು.
ಅಂದ್ರೆ ಒಂದು ರಂಗಭೂಮಿ ಅಂತ ಹೇಳಿದ್ರೆ ಒಂದು ದೊಡ್ಡ ಒಂದು ಪಯಣ, ಅದು ದೊಡ್ಡ ಪಯಣ. ಯಾಕಂದ್ರೆ ಈಸಿಯಾಗಿ ಹೋಗಿದ ತಕ್ಷಣ ಪಾತ್ರಗಳಾಗಿರ್ಲಿ, ನಿರ್ದೇಶನಗಳಾಗಿರ್ಲಿ, ಅದು ಒಂದೊಂದು ಕಲೆಯನ್ನು ತಿಳ್ಕೊಳ್ತಾ ಹೋಗ್ಬೇಕು.
ಇಲ್ಲ,
ನಿಮ್ಮ ಒಂದು ಕಲೆಯ ಜರ್ನಿ ಪ್ರಾರಂಭ ಆಗಿದ್ದು ಹೇಗೆ?
ಕಾಲೇಜಿನ ದಿನಗಳಲ್ಲಿಂದ ನನ್ನ ಏನ್ ಮೂಲತಃ
ಗಾಯಕರು.
ಗಾಯಕ ನಾನು, ಜನಪದ ಶೈಲಿಯ ಗಾಯಕ. ನಮ್ಮ ತಂದೆ ಅಂತೂ ಕರ್ನಾಟಕದ ಏನು ಮೂಲೆ ಮೂಲೆ ತಲುಪಿದಂತಹ ಮಹಾನ್ ಗಾಯಕರು ಶ್ರೀಯುತ Gururaj Hoskote ಅಂತಂತೇಳಿ, ಜನಪದೀಯ ದಂತಕತೆ ಅದೊಂದು.
ಹೌದು, ಗುರುರಾಜ್.
ಅವ್ರ ಮೂಲಕ ನೀವು ನಂಬಲ್ಲ, 1988 ನಾನು ವೇದಿಕೆಯನ್ನ ಏರದಂತಹ ಇಸ್ವಿ.
ಸೊ ತುಂಬಾ ಜನ ನನಗೆ ವಿಶಸ್ನ ತಿಳಿಸ್ಬೇಕಾದ್ರೆ ನಿನ್ ಸ್ಟೇಜಿನ ಎಕ್ಸ್ಪೀರಿಯನ್ಸ್ ವಯಸ್ಸ ಇದು ಅಥವಾ ನಿನ್ ವಯಸ್ಸ ಅಂತಂತೇಳಿ ಪ್ರಶ್ನೆ ಮಾಡ್ತಾ ಇರ್ತಾರೆ. ಸರಿ, ಸುಮಾರು ಅಲ್ಲೇ ಅದೇ ನೋಡಿ ಒಂದು 37 38 ವರ್ಷ ಆನ್ ಸ್ಟೇಜ್ ನಾನು ಇದ್ದಂಥದ್ದು.
ಓಕೆ.
ಸೊ 38 ವರ್ಷದಿಂದ ಗಾಯಕನಾಗಿ ಬರ್ತಾ ಇದ್ದೆ. ತದನಂತರದ ದಿನಗಳಲ್ಲಿ ನಾಟಕ ಕ್ಷೇತ್ರಕ್ಕೆ ನಾನು ಎಂಟರ್ ಆಗಿದ್ದು 2003 2004ರಲ್ಲಿ ಸುರಣ ಕಾಲೇಜಲ್ಲಿ ಓದ್ತಾ ಇದ್ದಾಗ ಅಚಾನಕ್ಕಾಗಿ ನಾನು ನಾಟಕಕ್ಕೆ ಬಂದಿದ್ದು. ಹಾಡೋದಕ್ಕೆ ಅಂತ ಹೋದಂಥ ವ್ಯಕ್ತಿ ನಾನು. ಆಮೇಲೆ ವಿವಿಪುರಂ ಕಾಲೇಜಲ್ಲಿ ನಾಟಕದ್ದು ಅಷ್ಟು ಇದಿರಲಿಲ್ಲ. ಅಲ್ಲಿ ಹೆಚ್ಚಾಗಿ ಸಂಗೀತಕ್ಕೆ ಜಾಸ್ತಿ ಬೆಲೆ ಸಿಗ್ತಾ ಇತ್ತು, ಹಾಡುಗಳಿಗೆ ಇದು ಸಿಗ್ತಾ ಇತ್ತು, ಪ್ರಾಧಾನ್ಯತೆ ಸಿಗ್ತಾ ಇತ್ತು. ಸೊ ಹಾಡುಗಾರನಾಗಿದ್ದವನು ಸುರಣ ಕಾಲೇಜ್ಗೆ ನನಗೆ ಅಷ್ಟು ಟ್ಯಾಲೆಂಟೆಡ್ ವ್ಯಕ್ತಿ, ಆತನಿಗೆ ಒಂದು ಫ್ರೀ ಎಜುಕೇಶನ್ ಕೊಡೋಣ ಅಂತಂತ ಹೇಳಿ ಸುರಣ ಕಾಲೇಜ್ಗೆ ನನಗೆ KE Radhakrishna ಅಂತಂತ ಹೇಳಿ ಅವಾಗ ಪ್ರಿನ್ಸಿಪಲ್ ಆಗಿದ್ರು.
ಓಕೆ.
ಅವ್ರೇನ್ ಮಾಡಿದ್ರು ಅಂದ್ರೆ ವಿವಿಪುರಂ ಕಾಲೇಜಲ್ಲಿ ನನ್ನನ್ನು ನೋಡಿ ಅಲ್ಲಿ ಪರ್ಮಿಷನ್ ತಗೊಂಡು ಈ ವಿದ್ಯಾರ್ಥಿ ನಮ್ಮ ಕಾಲೇಜಿಗೆ ಬೇಕು ಅಂತಂತ ಹೇಳಿ ಅವ್ರು ನನ್ನ ಸುರಣ ಕಾಲೇಜ್ಗೆ ಕರ್ಸ್ಕೊಂಡ್ರು.
ಓಕೆ ಓಕೆ. ಹಾ ಹಾ.
ಉಚಿತವಾದಂಥ ವಿದ್ಯೆ ಇದನ್ನ ಕೊಡ್ತೀವಿ ಇವನಿಗೆ ಅಂತಂತೇಳಿ, ಎಜುಕೇಶನ್ ಕೊಡ್ತೀನಿ ಅಂತೇಳಿ ಅವರು 3 ವರ್ಷ ನನ್ನನ್ನು ಆ ಕಾಲೇಜಲ್ಲಿ ಓದಿದೆ ನಾನು.
ವಿದ್ಯಾಭ್ಯಾಸ.
ಆ ವರ್ಷದಲ್ಲಿ ನಾನು ರಂಗಭೂಮಿಗೆ ಪ್ರವೇಶ ಪಡೆದಂಥದ್ದು.
ಹ್ಮ್ ಹ್ಮ್
ಸೊ ತದನಂತರ 2005ರ ನಂತರ ಕಾಲೇಜಿನ ಹೊರಗಡೆ ಬಂದ ತಕ್ಷಣ ಮತ್ತೆ ರಂಗಭೂಮಿಯ ಇದೇ ಬಿದ್ದುಬಿಡ್ತು, ಆ ಲೈನೇ ಶುರು ಆಗೋಯ್ತು.
ಹ್ಮ್ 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 ಹ್ಮ್
ಅಲ್ಲಿಂದ ಇಲ್ಲಿ ತನಕ 18ರಿಂದ 19 ಪ್ರೊಡಕ್ಷನ್ಗಳು ನನ್ನ ನಿರ್ದೇಶನದಲ್ಲಿ, ನನ್ನ ಬರವಣಿಗೆಯಲ್ಲಿ, ಅದು ಜರ್ನಿ ಈ ಥರದೊಂದು ಇದರಲ್ಲಿ ಜರ್ನಿ ಶುರು ಆಗೋಯ್ತು, ನಡ್ಕೊಂಡು ಹೊರಟೋಯ್ತು.
ಹ್ಮ್ ಹ್ಮ್. ನಡ್ಕೊಂಡು ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ.
ಹೋಗ್ ನಡೀತಾನೇ ಇದೆಯಮ್ಮ.
ಅದ್ರ ಜೊತೆಗೆ ಗಾಯಕರ ಎಷ್ಟು ವರ್ಷ, ಯಾಕಂದ್ರೆ ಅಪ್ಪಾಜಿ ಅವರು ಕೂಡ ಗಾಯಕರಂತ ಹೇಳಿದ್ರಿ, ನೋಡ್ತಾನೆ ಗಾಯನ ಬರ್ತಿತ್ತ ಅಥವಾ ಅವ್ರು ನಿಮ್ಗೆ ಹೇಳ್ಕೊಟ್ಟಿದ್ರಾ?
ಹೌದು. ಇಲ್ಲ ನೋಡಿ, ಅದೇ 1988ರಲ್ಲಿ ಏನಾಯ್ತು ಅಂತಂದ್ರೆ, ನಾನು ಒಂದು 5 ವರ್ಷದ ಹುಡುಗ, ನಾನು ಚಿಕ್ಕೋನು.
ಓಕೆ.
ಅಲ್ಲಿ ನನ್ನ ಅಪ್ಪಾಜಿ ಜೊತೆಗೆ ಬಿರಾದಾರ್ ಅಂತ ನೀವು ಕೇಳಿರ್ತೀರಾ, ವೈದ್ಯನಾಥ್ ಬಿರಾದಾರ್ ಅವರು ಅದ್ಭುತವಾದಂಥ ನಟರವರು.
ಹಾ ಹಾ. ಹ್ಮ್
ಅವರು ಅಪ್ಪಾಜಿ ಜೊತೆಗೆ ಸಹಾಯಕರಾಗಿ ಅಕ್ಕಪಕ್ಕ ನಿಲ್ತಾ ಇದ್ರು. ಅವ್ರ ಮುಖಾಮುಖಿ ಮಾತುಗಳು ನಡೀತಾ ಇತ್ತು.
ಹ್ಮ್ ಹ್ಮ್.
ಅಪ್ಪಾಜಿದು ಅವ್ರದ್ದು ತುಂಬಾ ಏನೋ ಅಪ್ಪಾಜಿಗೆ ಮಾತುಗಳಿಗೆ, ಅಪ್ಪಾಜಿ ಹಾಡುಗಳಿಗೆ ಅವ್ರ ಕೌಂಟರ್ಗಳನ್ನ ಕೊಡ್ತಾ ಇದ್ರು.
ಹಾ.
ಸೊ ಈ ತರ ಕಾಮಿಡಿ ಇದೆಲ್ಲ ನಡೀತಾ ಇತ್ತು, ಕಾರ್ಯಕ್ರಮಗಳು ನಡೀತಾ ಇತ್ತು. ಅಚಾನಕ್ಕಾಗಿ ಒಂದಿನ ಬಿರಾದಾರ್ ಸರ್ ಕಾರ್ಯಕ್ರಮಕ್ಕೆ ಅನಿವಾರ್ಯ ಕಾರಣಗಳಿಂದ ಬರೋದಕ್ಕಾಗ್ಲಿಲ್ಲ.
ಓಕೆ.
ಸೊ ಅವಾಗ ಕಾರ್ಯಕ್ರಮ ನಿಂತೋಗುತ್ತಲ್ಲ ಅನ್ನೋ ಇದಕ್ಕೆ ಅಪ್ಪಾಜಿ ಏನ್ ಮಾಡಿದ್ರು ಅಂತಂದ್ರೆ, ಕಾರ್ಯಕ್ರಮ ನಿಲ್ಸ್ಬಿಡೋಣ ಅಂತಕ್ಕಂಥ ವಿಚಾರದಲ್ಲಿದ್ದಾಗ ಏನೋ ಗೊತ್ತಿಲ್ಲ ಆ ಏಜಲ್ಲಿ ಅದು ಏನ್ ಅನ್ಸ್ತೋ ನನಗೆ, ನಾನು ಹ್ಯಾಂಡಲ್ ಮಾಡ್ತೀನಿ, ನಾನು ಹಾಡ್ತೀನಿ ಇವತ್ತು ಅಂತ ಅವಾಗ್ಲೇನೆ.
ಅವಾಗ್ಲೇ ನೀವು ಓಕೆ.
ಸೊ ನಮ್ಮ ತಂದೆ ತುಂಬಾ ಜನರನ್ನ ಆಡಿಯನ್ಸ್ನ ಫೇಸ್ ಮಾಡಿದ್ದಾರೆ ನನಗೋಸ್ಕರ ಅಂತಂತೇಳಿ. ಯಾಕಂದ್ರೆ ರಪ್ಪ ರಪ್ಪ ಅಂತ ಹೆಂಗೆಂಗೋ ಮಾತಾಡ್ಬಿಡ್ತಾ ಇದ್ದೆ, ಏನೇನೋ ಮಾತಾಡ್ಬಿಡ್ತಾ ಇದ್ದೆ.
<laughs>
ಆಮೇಲೆ ಆಡಿಯನ್ಸ್ ಏನು ಆ ಹುಡುಗ ಹಂಗೆಲ್ಲ ಮಾತಾಡ್ತಾನೆ ಅಂತಂತನ್ನೋರು.
ಹಾ.
ನಮ್ಮ ತಂದೆ ಸಮರ್ಥಿಸ್ಕೊತಾ ಇದ್ರು, ಚಿಕ್ಕೋನು ಇವಾಗ ತಾನೇ ಬಂದಿದ್ದಾನೆ ಅದ್ ನೋಡಿ.
ಹ್ಮ್ ಹ್ಮ್.
ಅವಾಗ ಅವರೆಲ್ಲ ನಮ್ಮ ತಂದೆ ಆ ಥರದ್ದೊಂದು ಇದನ್ನ ಕೊಟ್ಟಿರಲಿಲ್ಲ ಅಂತಂದಿದ್ರೆ ಆ ಚಿಕ್ಕ ಮೊಳಕೆಲೇನೆ ಅದು ಹೊಟ್ಟೋಗ್ಬಿಡ್ತಾ ಇತ್ತು.
ಪ್ರೋತ್ಸಾಹ. ಹ್ಮ್ ಹ್ಮ್.
ಇಷ್ಟು ಇದು ಬೆಳೆದು ನಿಲ್ಲೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ, ಬರ್ತಾ ಇರಲಿಲ್ಲ.
ಕಾನ್ಫಿಡೆನ್ಸ್ ಬಿಲ್ಡ್ ಹ್ಮ್
ಸೊ ಅಪ್ಪ ಅಷ್ಟು ಜನಗಳನ್ನ ಆಡಿಯನ್ಸ್ನ ಫೇಸ್ ಮಾಡಿ ಹೋಗ್ಲಿ ಹೋಗ್ಲಿ ನನ್ನ ಮಗ ಮುಂದೆ ಮಾತಾಡ್ಲಿ ಅಂತಂತ ಹೇಳಿ ಅವ್ರ ಹತ್ರ ಬಿಟ್ಟರು ಅಂದಂತಾನೆ ಇಷ್ಟು ದೊಡ್ಡದಾದಂತಹ ಇದನ್ನ ಕಟ್ಟೋದಕ್ಕೆ ಸಾಧ್ಯವಾಗಿದ್ದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನೀವು ಅವಾಗಲೇ ಹೇಳಿದ್ರಿ, ನಟ ಅಂತಂದ್ರಿ, ನಿರ್ದೇಶಕ ಅಂತಂದ್ರಿ, ಸೊ ನಾಟಕಕಾರ ಅಂತಂದ್ರಿ, ಗಾಯಕ ಅಂತಂತಂದ್ರಿ, ಬರವಣಿಗೆಕಾರ, ಜನಪದ ಏನೋ ರಂಗಭೂಮಿಯ ನನ್ನ ಬರವಣಿಗೆಗೆ 2003, 2004, 2023, 2024ರ ಸಾಲಿನಲ್ಲಿ ನ್ಯಾಷನಲ್ ಅವಾರ್ಡ್, ಭಾರತ ಸರ್ಕಾರ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಪ್ರಶಸ್ತಿಯನ್ನ ಬರವಣಿಗೆಗೆ ಕೊಟ್ಟಿರ್ತಕ್ಕಂಥದ್ದು.
ಗಾಯಕ. ಹ್ಮ್ ಹ್ಮ್. ಉಸ್ತಾದ್ ಬಿಸ್ಮಿಲ್ಲಾ ಖಾನ್, ಹೌದು
ಸೊ ಅದು ಒಂದು ಕೂಡ ಆ ಲಿಸ್ಟಿಗೆ ಜಾಯ್ನ್ ಆಗುತ್ತೆ.
ಹೌದು.
ಈ ತರ ನನ್ನ ಸ್ಟೇಜಿನ ಜರ್ನಿ ಶುರು ಆಯ್ತು 88ರಲ್ಲಿ.
ಹ್ಮ್.
ಹಾಗೆ ನಾನು ಸ್ಟೇಜಿಗೆ ಬಂದಂತಹ ಅಚಾನಕ್ಕಾಗಿ ವೇದಿಕೆ ಏರಿದಂತಹ ಹುಡುಗ ನಾನು.
ಹಾ.
ಮಿನಿಮಮ್ ಒಂದು 6,000ರಿಂದ 8,000 ಬಹಿರಂಗ ವೇದಿಕೆಗಳು, ಸಮಸ್ತ ಕರ್ನಾಟಕದ ಮೂಲೆ ಮೂಲೆಗಳನ್ನು ರೀಚ್ ಆದಂಥ ಹೆಮ್ಮೆ, ಕರ್ನಾಟಕದ ಮೂಲೆ ಮೂಲೆ ನೀರು ಕುಡಿದಂಥ ಹೆಮ್ಮೆ.
ಹ್ಮ್ ಹ್ಮ್. ಹಾ ಹಾ
ಎಷ್ಟೊಂದು ಸತಿ ನಮ್ಮ ತಂದೆ ರೇಗಿಸ್ತಾ ಇರ್ತಾರೆ, ನನಗಿನ್ನ ಜಾಸ್ತಿ ಎಕ್ಸ್ಪೀರಿಯನ್ಸ್ ನಿನಗೆ ಅಂದ್ರೆ ವರ್ಕಲ್ಲಿ. ಯಾಕಂದ್ರೆ ಅಪ್ಪ 70ನೇ ಇಸ್ವಿನಲ್ಲಿ 1970ರಲ್ಲಿ ವೇದಿಕೆಗೆ ಬಂದರು.
ಹಾ. ನೀವ್ 88.
50 ವರ್ಷಗಳನ್ನ ಕ್ರಾಸ್ ಆದಂತಹ ಇದದು.
ಹ್ಮ್.
ನಾನು 88ರಲ್ಲಿ ನಾನು ವೇದಿಕೆಗೆ ಬಂದ್ಬಿಟ್ಟೆ, ಅವ್ರಿಗಿನ್ನ ಜಾಸ್ತಿ ಇದಾಗುತ್ತಲ್ಲ, ಸ್ಟೇಜಿನ ಅನುಭವ ಆಗುತ್ತಲ್ಲ.
ಹೌದು. ಹಾ ಹಾ.
ಸೊ ಹಿಂಗೆ ವೇದಿಕೆಯನ್ನ ಏರ್ತಕ್ಕಂಥ ಸಂದರ್ಭ ಬಂತು. 88ರಲ್ಲಿ ಹಾಡೋದಕ್ಕೆ ಶುರು ಮಾಡಿದೆ. 36, 38 ವರ್ಷ ಜರ್ನಿ ಎಸ್ ನಡೀತಾನೆ ಇದೆ.
ಅಲ್ಲಿಂದ ಇಲ್ಲಿವರೆಗೂ ಜರ್ನಿ ಆಗ್ತಾನೆ ಹೋಗ್ತದೆ.
ಈಗಲೂ ಅಪ್ಪನ ಜೊತೆ ಬಹಿರಂಗ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀನಿ, ನಡೀತಾನೆ ಇರುತ್ತೆ.
ಓಕೆ. ಗಾಯಕ ಆಯ್ತು, ನಿರ್ದೇಶನ ಆಯ್ತು, ಅದ್ರ ಜೊತೆಗೆ ನಟನ ಆಗ್ಬೇಕು ಅಂತ ಹೇಳಿ ಸಿನಿಮಾ ರಂಗಕ್ಕೂ ಕೂಡ ಕಾಲಿಟ್ಟಿದ್ರಿ, ನಟನೆ ಕೂಡ ಮಾಡ್ತಾ ಇದ್ದೀರಾ. ಹೇಗ್ ಅನ್ಸುತ್ತೆ ಆ ನಟನೆಗೆ, ಹೇಗೆ ನಿಮ್ಗೆ ಅದ್ರ ಕಡೆ ಒಲವು ಬಂತು?
ನಾಗೇಂದ್ರ ಪ್ರಸಾದ್ ಸರ್, ನಾನು ರಂಗಭೂಮಿಲೆಲ್ಲ ಕೆಲಸ ಮಾಡ್ತಾ ಇದ್ನಲ್ಲ, ಯಾವ ಹುಡ್ಗನ್ ಕರ್ಕೊಂಬಂದ್ರಿ ಇಲ್ಲಿ ಅಂತ ಅಂದ್ಬಿಟ್ಟು ಅವ್ರ ಗರಡಿಲಿ ನನ್ನನ್ನ ಕನೆಕ್ಟ್ ಮಾಡ್ಕೊಂಡ್ರು.
ಹಾ ಹಾ.
ಅವಾಗ ಅಂಬಿ ಅಂತಂತ ಹೇಳಿ ಸಿನಿಮಾ ನಡೀತಾ ಇತ್ತು ಸರ್ದು.
ಓಕೆ.
ಅಂಬಿಯ ತದನಂತರ ಮೇಘವೇ ಮೇಘವೇ ಆದಿತ್ಯ ಸರ್ ನಡೀತಾ ಇತ್ತು, ಮೇಘವೇ ಮೇಘವೇ ಸಿನಿಮಾ ನಡೀತಾ ಇತ್ತು.
ಆದಿತ್ಯ ಸರ್ದು.
ನನ್ನ ರಂಗಭೂಮಿ ಕೆಲಸಗಳನ್ನೆಲ್ಲ ನೋಡ್ತಾ ಇದ್ರಲ್ಲ, ರಂಗಭೂಮಿ ಕೆಲಸಗಳು ಅವ್ರಿಗೆ ಹೆಂಗೆ ಕಾಣಿಸ್ತು ಅಂತಂದ್ರೆ, ನಾನು ಮೊದಲನೇದಾಗಿ ನಿರ್ದೇಶನ ಮಾಡಿದ್ದು ನಾಗೇಂದ್ರ ಪ್ರಸಾದ್ ಸರ್ ಬರೆದಂತಹ ನಾಟಕ ಕತ್ತಲುಗಳು ಮಾತಾಡುತ್ತವೆ ಅಂತಂತೇಳಿ ಒಂದು ಟೈಟ್ಲು.
ಸರ್.
ಸೊ ಅದನ್ನ ನಾವು ಕಕ್ವನ ಕನಸು ಅಂತಂತೇಳಿ ಟೈಟ್ಲ್ನ ಬದಲಾಯಿಸ್ಕೊಂಡು ಕಾಲೇಜಿನ ದಿನಗಳಲ್ಲಿ ಅದು 2006ನೇ ಇಸ್ವಿನಲ್ಲಿ ನಾನು ಡೈರೆಕ್ಷನ್ ಮಾಡಿದಂಥ ಫಸ್ಟ್ ನಾಟಕ ಅವ್ರ ಬರವಣಿಗೆಯಲ್ಲಿ.
ಹ್ಮ್ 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 ಹ್ಮ್.
ಎಲ್ಲೋ ನಾನು ಟೂ ವೀಲರ್ ಹೋಗ್ತಾ ಇರ್ಬೇಕಾದ್ರೆ ನನ್ನ ಅವ್ರ ಮನೆಗೆ ಡ್ರಾಪ್ ಮಾಡ್ತಾ ಇದ್ದೆ.
ಹಾ.
ಅವಾಗ ಅವಾಗ ತುಂಬ ಲೇಟ್ ಆಗ್ತಾ ಇತ್ತು ಅಂತೇಳಿ ನಾನೇ ಬಿಟ್ಬಿಟ್ಟು ಬರ್ತಾ ಇದ್ದೆ ಸರ್ನ.
ಹ್ಮ್.
ಬಿಡೋಕೆ ಹೋಗೋವಾಗ ನಿನ್ಗೊಂದು ಪುಟ್ಟ ಕತೆ ಹೇಳ್ತೀನಿ ಅಂತಂತೇಳಿ ಅವ್ರ ಮನೆಗೆ ಹೋಗೋವಾಗ ನನಗೆ ಮನೆ ಆಫೀಸಿಂದ ಮನೆಗೆ ಹೋಗೋ ಅಷ್ಟರಲ್ಲಿ ಕತೆ ಹೇಳಿದ್ರು ಸಾರು.
ಹಾ.
ನಾನು ತುಂಬ ಇಷ್ಟ ಆಗ್ಬಿಟ್ಟಿತ್ತು.
ಹ್ಮ್ ಹ್ಮ್
ಇಷ್ಟ ಸರ್ ಬರ್ಕೊಡ್ತೀರಾ ಅಂತ ರಿಕ್ವೆಸ್ಟ್ ಮಾಡಿದಾಗ ಸಾರ್ ನಮಗೋಸ್ಕರ ಅಂತಂತೇಳಿ ಕೂತ್ಕೊಂಡು ಬರೆದು ಆ ಕಥೆನ ನಾಟಕದ ರೂಪದಲ್ಲಿ ಅದನ್ನ ಬರ್ಕೊಂಡು ಕೊಟ್ಟು ನಮಗದನ್ನ ಮಾಡ್ಕೊಳ್ಳಿ ಅಂತಂತೇಳಿ ಬಿಟ್ರು.
ಹ್ಮ್ ಹ್ಮ್.
ಅದು ಫಸ್ಟ್ ಡೈರೆಕ್ಷನ್ ಇಂದ ನಾಟಕ ಜರ್ನಿ ಶುರು ಆಯ್ತು. ಹಿಂಗೆ ಸರ್ಗು ನನಗೂ ಕನೆಕ್ಷನ್ ಶುರು ಆಯ್ತು.
ಹ್ಮ್ ಹ್ಮ್.
ತದನಂತರ ಸಿನಿಮಾದ ಕನೆಕ್ಷನ್ ಶುರು ಆಗಿದ್ದು, ಇನ್ನು ರಂಗಭೂಮಿಲಿ ಹೆಂಗೋ ಕೆಲಸ ಮಾಡ್ತಾ ಇದ್ದಾನಲ್ಲ, ಮೇಘವೇ ಮೇಘವೇ ಸಿನಿಮಾಗೆ ಆರ್ಟ್ ಡೈರೆಕ್ಷನ್, ಆರ್ಟ್ ಕಲಾ ನಿರ್ದೇಶನಕ್ಕೆ ಈತ ಎಂಟರ್ ಆಗ್ಲಿ ಅಂತಂತ ಹೇಳಿ, ಸೊ ಕಲಾ ನಿರ್ದೇಶನಕ್ಕೆ ನನಗೆ ಅವಕಾಶ ಮಾಡಿಕೊಟ್ರು.
ವರ್ಕ್ ಮಾಡಿದೆ. ಹ್ಮ್. ಹ್ಮ್ ಹ್ಮ್.
ಗೊತ್ತಿದ್ದಂತಹ ಎಷ್ಟು ವರ್ಕ್ಗಳಿದನ್ನ ಅದನ್ನ ಮಾಡ್ತಾ ಹೋಗು, ಸಣ್ಣ ಪುಟ್ಟ ಕರೆಕ್ಷನ್ಗಳನ್ನ ಮೇನ್ ಡೈರೆಕ್ಟ್ರು ಅದನ್ನ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾರೆ ಅಂತಂತ ಹೇಳಿ ಮುಖ್ಯ ನಿರ್ದೇಶಕರಿಗೆ ನನ್ನ ಅಸಿಸ್ಟೆಂಟ್ ಆಗಿ ಇಟ್ಟು ನನ್ನನ್ನು ಮೇಘವೇ ಮೇಘವೇ ನಂತರ ವಿನಾಯಕ ಗೆಳೆಯರ ಬಳಗ ಅಂತಂತೇಳಿ ಮತ್ತೊಂದು ವಿಜಯ ರಾಘವೇಂದ್ರ ಸರ್ ಸಿನಿಮಾ ಬಂತು, ಅದ್ರಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಹಿಂಗೆ ಸಿನಿಮಾದ್ದು ಪಯಣ ಶುರು ಆಯಿತು.
ಹ್ಮ್. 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 ಓಕೆ. ಹಾ. ಹೌದು. ಪಯಣ ಪ್ರಾರಂಭ.
ಬರ್ತಾ ಬರ್ತಾ ನಾನು ಜೋಗಿ ಅಂತಂತ ಹೇಳಿ ರೈಟರ್ ಹೆಸರು ಕೇಳಿದಿರ, ಒಳ್ಳೆ ಜೋಗಿ ಸರ್ ಕೇಳಿದಿರ.
ಹಾ, ಜೋಗಿ ಸರ್. ಹಾ.
ಜೋಗಿ ಸರ್ ಕಾದಂಬರಿ, ಮೊಟ್ಟ ಮೊದಲ ಕಾದಂಬರಿ ನದಿಯ ನೆನಪಿನ ಹಂಗು ಅಂತೇಳಿ ಕಾದಂಬರಿ ಇದೆ ಅವ್ರದ್ದು, ಅದೇ ಫಸ್ಟ್ ಕಾದಂಬರಿ ಅವ್ರದ್ದು.
ಓಕೆ. ಓಕೆ. ಹಾ.
ಸೊ ಆ ಕಾದಂಬರಿಯನ್ನ ನನಗೆ ಸಿನಿಮಾ ಮಾಡಬೇಕು ಅಂತಂತ ಇಷ್ಟ ಆಗಿ ಸಮಯದ ಹಿಂದೆ ಸವಾರಿ ಅಂತಂತ ಹೇಳಿ ಒಂದು ಸಣ್ಣ ಒಂದು ಗೆಳೆಯರ ಬಳಗ ಒಂದು ದೊಡ್ಡ ಒಂದು ಸರ್ಕಲ್ನ ಮಾಡ್ಕೊಂಡು, ಥಿಯೇಟರ್ ಸರ್ಕಲ್ನ ಮಾಡ್ಕೊಂಡು ಅದನ್ನ ಸಿನಿಮಾ ರೂಪಕ್ಕೆ ತಂದ್ವಿ ನಾವು.
ಹ್ಮ್. ಓಕೆ.
ಸೊ ಥಿಯೇಟರ್ ಹುಡುಗರನ್ನೇ ಎಲ್ಲರನ್ನೂ ಇಟ್ಕೊಂಡು ಸಮಯದ ಹಿಂದೆ ಸವಾರಿ ಅಂತ ಒಂದು ಸಿನಿಮಾ ಮಾಡಿದ್ವಿ.
ಹಾ ಹಾ.
ಸೊ ಹಾಗೆ ಸಿನಿಮಾ ಜರ್ನಿ ಶುರು ಆಯಿತು. ಹತ್ತಿರದಲ್ಲಿ ಚಂದನ್ ಶೆಟ್ಟಿ ಅವರು ಆಕ್ಚುಲಿ ಫಸ್ಟ್ ಸಿನಿಮಾ ಎಲ್ರ ಕಾಲ ಎಳೀತೆ ಕಾಲ ಅಂತ ಅನ್ನೋದು ಫಸ್ಟ್ ಸಿನಿಮಾ ಅವ್ರದ್ದು.
ಓಕೆ. ಹಾ.
ಆಮೇಲೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆಮೇಲೆ ಬಂದಂತ ಸಿನಿಮಾ.
ಓಕೆ.
ಇವಾಗ ಬರ್ತಾ ಇರ್ತಕ್ಕಂಥ ಸೂತ್ರಧಾರ ಕೂಡ ಮೂರನೇ ಸಿನಿಮಾ ಅವ್ರಿಗೆ ಲೆಕ್ಕದ ಪ್ರಕಾರ.
ಹೌದು ಹೌದು, ಸಿನಿಮಾ ಕಡಿಮೆ ಮಾಡಿದ.
ಮೊದಲನೇ ಸಿನಿಮಾನೇ ನಮ್ದು ಎಲ್ರ ಕಾಲ ಎಳೀತೆ ಕಾಲ ಅಂತಕ್ಕಂಥದ್ದು ಫಸ್ಟ್ ಸಿನಿಮಾಗೆ ಅವರು ಹೀರೋ, ಅಂದ್ರೆ ನಮ್ಮ ಸಿನಿಮಾಗೆ ಅವ್ರು ಫಸ್ಟ್ ಹೀರೋ.
ಓಕೆ. ಹೀರೋ. ಹಾ ಹಾ.
ಸುಜಯ್ ಶಾಸ್ತ್ರಿ ಅವರು ಅವ್ರ ಜೊತೆ ರಿಯಾಲಿಟಿ ಶೋ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನನ್ನ ಫ್ರೆಂಡ್ ಒಬ್ಬ ಒಳ್ಳೆ ರೈಟರ್ ಇದ್ದಾನೆ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಒಂದು ಕತೆ ರೆಡಿ ಮಾಡಿಸಿ ಎಲ್ರ ಕಾಲ ಎಳೀತೆ ಕಾಲ ಅಂತಂತೇಳಿ ಅದಕ್ಕೆ ಚಂದನ್ ಶೆಟ್ಟಿ ಅವರು ಹೀರೋ ಆಗಿ ಬಂದಂಥ ಫಸ್ಟ್ ಸಿನಿಮಾ ರಿಲೀಸ್ಗೆ ಈ ಬಿಗ್ ಬಾಸ್ ಆದ್ಮೇಲೆ ಅದು ಸಣ್ಣ ಒಂದಷ್ಟು ವರ್ಕ್ಗಳ ಮುಖಾಂತರ ಹಿಂದೆ ಉಳ್ಕೊಂತು ಸಿನಿಮಾ.
ಹ್ಮ್ ಹ್ಮ್. ಅಂದ್ರೆ ಆಫ್ಟರ್ ಬಿಗ್ ಬಾಸ್ ಆದ್ಮೇಲೆ. ಆಫ್ಟರ್ ಬಿಗ್ ಬಾಸ್. ಹ್ಮ್ ಹ್ಮ್.
ಇವೆರಡು ಸಿನಿಮಾ ಮುಂದ್ಗಡೆ ಬಂದ್ಬಿಡ್ತು. ಸೊ ಮೂಲತಃ ಅವ್ರ ಮೊದಲನೇ ನಾಯಕ ಎಲ್ರ ಕಾಲ ಎಳೀತೆ ಕಾಲ, ಅದು ಹೆಮ್ಮೆ ನಮಗೆ.
ಹಾ <laughs> ಹಾ, ಅದಕ್ಕೆ.
ಸೊ ಹಿಂಗೆ ಸಿನಿಮಾ ಜರ್ನಿ ಶುರು ಆಯ್ತು.